ಅಕ್ಕನ ಜೊತೆಗಿನ ತಮ್ಮನ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಕ್ಕನೊಂದಿಗೆ ಜಗಳ ಮಾಡ್ತಾ ಇದ್ದ ತಮ್ಮ ಭಾವನಿಂದ ಹತ್ಯೆ. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ ಕೊಲೆಯಾಗಿರುವಂತದ್ದು. Chitradurga ಜಿ ಹೊಸದುರ್ಗದ ಎಸ್ಜೆಎಂ ಲೇಔಟ್ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅಕ್ಕ ರೇಖಾ ಬಳಿ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಜಗಳ ಬಿಡಿಸೋದಕ್ಕೆ ಹೋದಾಗ ಭಾವ ರೆಹಮಾನ್ ರೆಹಮಾನ್ ಮೇಲೆ ಹಲ್ಲೆ ಮಾಡಿರುವಂತದ್ದು. ಮುಖಕ್ಕೆ ಕತ್ತರಿಯಿಂದ ಇರಿದು ಜೋರಾಗಿ ತಳ್ಳಿದ್ದ ರೆಹಮಾನ್, ತಳ್ಳಿದ ರಭಸಕ್ಕೆ ನೆಲಕ್ಕೆ ಬಿದ್ದ ಶಿವಕುಮಾರ್ ಮೃತಪಟ್ಟಿರುವ ಘಟನೆಯೊಂದು ನಡೆದಿದೆ. ಅಕ್ಕನೊಂದಿಗೆ ಜಗಳವಾಡ್ತಾ ಇದ್ದ ತಮ್ಮನನ್ನ ಭಾವ ಕೊಂದಿರೋದು. ರೇಖಾಳಪತಿ ರೆಹಮಾನ್ನಿಂದ ಶಿವಕುಮಾರ್ನ murder ಆಗಿದೆ. ಹೊಸದುರ್ಗದ ಎಸ್ಜೆಎಂ ಲೇಔಟ್ನಲ್ಲಿ ನಡೆದಿರುವ ಘಟನೆ ಇದು. ಅಕ್ಕ ರೇಖಾ ಹತ್ರ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಈ ಸಂದರ್ಭದಲ್ಲಿ ಜಗಳ ಬಿಡಿಸೋದಕ್ಕೆ ಹೋದಾಗ ಇಂಥ ಒಂದು ಘಟನೆ ನಡೆದಿದೆ. ರೆಹಮಾನ್ ಎಂಬಾತ ಶಿವಕುಮಾರ್ನನ್ನ murder ಮಾಡಿರುವಂತಹದ್ದು. ಅಕ್ಕನ ಜೊತೆಗಿನ ತಮ್ಮನ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಕ್ಕನೊಂದಿಗೆ ಜಗಳ ಮಾಡ್ತಾ ಇದ್ದ ತಮ್ಮ ಭಾವನಿಂದ ಹತ್ಯೆ. ರೇಖಾಳಪತಿ ರೆಹಮಾನ್ನಿಂದ ಶಿವಕುಮಾರ್ ಕೊಲೆಯಾಗಿರುವಂತದ್ದು. Chitradurga ಜಿ ಹೊಸದುರ್ಗದ ಎಸ್ಜೆಎಂ ಲೇಔಟ್ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅಕ್ಕ ರೇಖಾ ಬಳಿ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಜಗಳ ಬಿಡಿಸೋದಕ್ಕೆ ಹೋದಾಗ ಭಾವ ರೆಹಮಾನ್ ರೆಹಮಾನ್ ಮೇಲೆ ಹಲ್ಲೆ ಮಾಡಿರುವಂತದ್ದು. ಮುಖಕ್ಕೆ ಕತ್ತರಿಯಿಂದ ಇರಿದು ಜೋರಾಗಿ ತಳ್ಳಿದ್ದ ರೆಹಮಾನ್, ತಳ್ಳಿದ ರಭಸಕ್ಕೆ ನೆಲಕ್ಕೆ ಬಿದ್ದ ಶಿವಕುಮಾರ್ ಮೃತಪಟ್ಟಿರುವ ಘಟನೆಯೊಂದು ನಡೆದಿದೆ. ಅಕ್ಕನೊಂದಿಗೆ ಜಗಳವಾಡ್ತಾ ಇದ್ದ ತಮ್ಮನನ್ನ ಭಾವ ಕೊಂದಿರೋದು. ರೇಖಾಳಪತಿ ರೆಹಮಾನ್ನಿಂದ ಶಿವಕುಮಾರ್ನ murder ಆಗಿದೆ. ಹೊಸದುರ್ಗದ ಎಸ್ಜೆಎಂ ಲೇಔಟ್ನಲ್ಲಿ ನಡೆದಿರುವ ಘಟನೆ ಇದು. ಅಕ್ಕ ರೇಖಾ ಹತ್ರ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಈ ಸಂದರ್ಭದಲ್ಲಿ ಜಗಳ ಬಿಡಿಸೋದಕ್ಕೆ ಹೋದಾಗ ಇಂಥ ಒಂದು ಘಟನೆ ನಡೆದಿದೆ. ರೆಹಮಾನ್ ಎಂಬಾತ ಶಿವಕುಮಾರ್ನನ್ನ murder ಮಾಡಿರುವಂತಹದ್ದು. ಅಕ್ಕನ ಜೊತೆಗಿನ ತಮ್ಮನ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಕ್ಕನೊಂದಿಗೆ ಜಗಳ ಮಾಡ್ತಾ ಇದ್ದ ತಮ್ಮ ಭಾವನಿಂದ ಹತ್ಯೆ. ರೇಖಾಳಪತಿ ರೆಹಮಾನ್ನಿಂದ ಶಿವಕುಮಾರ್ ಕೊಲೆಯಾಗಿರುವಂತದ್ದು. Chitradurga ಜಿ ಹೊಸದುರ್ಗದ ಎಸ್ಜೆಎಂ ಲೇಔಟ್ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅಕ್ಕ ರೇಖಾ ಬಳಿ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಜಗಳ ಬಿಡಿಸೋದಕ್ಕೆ ಹೋದಾಗ ಭಾವ ರೆಹಮಾನ್ ರೆಹಮಾನ್ ಮೇಲೆ ಹಲ್ಲೆ ಮಾಡಿರುವಂತದ್ದು. ಮುಖಕ್ಕೆ ಕತ್ತರಿಯಿಂದ ಇರಿದು ಜೋರಾಗಿ ತಳ್ಳಿದ್ದ ರೆಹಮಾನ್, ತಳ್ಳಿದ ರಭಸಕ್ಕೆ ನೆಲಕ್ಕೆ ಬಿದ್ದ ಶಿವಕುಮಾರ್ ಮೃತಪಟ್ಟಿರುವ ಘಟನೆಯೊಂದು ನಡೆದಿದೆ.
ಅಕ್ಕನೊಂದಿಗೆ ಜಗಳವಾಡ್ತಾ ಇದ್ದ ತಮ್ಮನನ್ನ ಭಾವ ಕೊಂದಿರೋದು. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ನ murder ಆಗಿದೆ. ಹೊಸದುರ್ಗದ ಎಸ್ ಜೆ ಎಂ ಲೇಔಟ್ನಲ್ಲಿ ನಡೆದಿರುವ ಘಟನೆ ಇದು. ಅಕ್ಕ ರೇಖಾ ಹತ್ರ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಈ ಸಂದರ್ಭದಲ್ಲಿ ಜಗಳ ಬಿಡಿಸೋದಕ್ಕೆ ಹೋದಾಗ ಇಂಥ ಒಂದು ಘಟನೆ ನಡೆದಿದೆ. ರೆಹಮಾನ್ ಎಂಬಾತ ಶಿವಕುಮಾರ್ನನ್ನ murder ಮಾಡಿರುವಂತಹದ್ದು. ಅಕ್ಕನ ಜೊತೆಗಿನ ತಮ್ಮನ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಕ್ಕನೊಂದಿಗೆ ಜಗಳ ಮಾಡ್ತಾ ಇದ್ದ ತಮ್ಮ ಭಾವನಿಂದ ಹತ್ಯೆ. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ ಕೊಲೆ ಆಗಿರುವಂತದ್ದು. Chitradurga ಜಿ ಹೊಸದುರ್ಗದ ಎಸ್ ಜೆ ಎಂ ಲೇಔಟ್ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅಕ್ಕ ರೇಖಾ ಬಳಿ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಜಗಳ ಬಿಡಿಸೋದಕ್ಕೆ ಹೋದಾಗ ಭಾವ ರೆಹಮಾನ್ ರೆಹಮಾನ್ ಮೇಲೆ ಹಲ್ಲೆ ಮಾಡಿರುವಂತದ್ದು. ಮುಖಕ್ಕೆ ಕತ್ತರಿಯಿಂದ ಇರಿದು ಜೋರಾಗಿ ತಳ್ಳಿದ್ದ ರೆಹಮಾನ್, ತಳ್ಳಿದ ರಭಸಕ್ಕೆ ನೆಲಕ್ಕೆ ಬಿದ್ದ ಶಿವಕುಮಾರ್ ಮೃತಪಟ್ಟಿರುವ ಘಟನೆಯೊಂದು ನಡೆದಿದೆ. ಅಕ್ಕನೊಂದಿಗೆ ಜಗಳವಾಡ್ತಾ ಇದ್ದ ತಮ್ಮನನ್ನ ಭಾವ ಕೊಂದಿರೋದು. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ನ murder ಆಗಿದೆ. ಹೊಸದುರ್ಗದ ಎಸ್ ಜೆ ಎಂ ಲೇಔಟ್ನಲ್ಲಿ ನಡೆದಿರುವ ಘಟನೆ ಇದು. ಅಕ್ಕ ರೇಖಾ ಹತ್ರ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಈ ಸಂದರ್ಭದಲ್ಲಿ ಜಗಳ ಬಿಡಿಸೋದಕ್ಕೆ ಹೋದಾಗ ಇಂಥ ಒಂದು ಘಟನೆ ನಡೆದಿದೆ. ರೆಹಮಾನ್ ಎಂಬಾತ ಶಿವಕುಮಾರ್ನನ್ನ murder ಮಾಡಿರುವಂತಹದ್ದು. ಅಕ್ಕನ ಜೊತೆಗಿನ ತಮ್ಮನ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಕ್ಕನೊಂದಿಗೆ ಜಗಳ ಮಾಡ್ತಾ ಇದ್ದ ತಮ್ಮ ಭಾವನಿಂದ ಹತ್ಯೆ. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ ಕೊಲೆ ಆಗಿರುವಂತದ್ದು. Chitradurga ಜಿ ಹೊಸದುರ್ಗದ ಎಸ್ ಜೆ ಎಂ ಲೇಔಟ್ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅಕ್ಕ ರೇಖಾ ಬಳಿ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಜಗಳ ಬಿಡಿಸೋದಕ್ಕೆ ಹೋದಾಗ ಭಾವ ರೆಹಮಾನ್ ರೆಹಮಾನ್ ಮೇಲೆ ಹಲ್ಲೆ ಮಾಡಿರುವಂತದ್ದು. ಮುಖಕ್ಕೆ ಕತ್ತರಿಯಿಂದ ಇರಿದು ಜೋರಾಗಿ ತಳ್ಳಿದ್ದ ರೆಹಮಾನ್, ತಳ್ಳಿದ ರಭಸಕ್ಕೆ ನೆಲಕ್ಕೆ ಬಿದ್ದ ಶಿವಕುಮಾರ್ ಮೃತಪಟ್ಟಿರುವ ಘಟನೆಯೊಂದು ನಡೆದಿದೆ. ಅಕ್ಕನೊಂದಿಗೆ ಜಗಳವಾಡ್ತಾ ಇದ್ದ ತಮ್ಮನನ್ನ ಭಾವ ಕೊಂದಿರೋದು. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ನ murder ಆಗಿದೆ. ಹೊಸದುರ್ಗದ ಎಸ್ ಜೆ ಎಂ ಲೇಔಟ್ನಲ್ಲಿ ನಡೆದಿರುವ ಘಟನೆ ಇದು. ಅಕ್ಕ ರೇಖಾ ಹತ್ರ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಈ ಸಂದರ್ಭದಲ್ಲಿ ಜಗಳ ಬಿಡಿಸೋದಕ್ಕೆ ಹೋದಾಗ ಇಂಥ ಒಂದು ಘಟನೆ ನಡೆದಿದೆ. ರೆಹಮಾನ್ ಎಂಬಾತ ಶಿವಕುಮಾರ್ನನ್ನ murder ಮಾಡಿರುವಂತಹದ್ದು.
ಅಕ್ಕನ ಜೊತೆಗಿನ ತಮ್ಮನ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಕ್ಕನೊಂದಿಗೆ ಜಗಳ ಮಾಡ್ತಾ ಇದ್ದ ತಮ್ಮ ಭಾವನಿಂದ ಹತ್ಯೆ. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ ಕೊಲೆ ಆಗಿರುವಂತದ್ದು. Chitradurga ಜಿ ಹೊಸದುರ್ಗದ ಎಸ್ಜೆಎಂ ಲೇಔಟ್ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅಕ್ಕ ರೇಖಾ ಬಳಿ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಜಗಳ ಬಿಡಿಸೋದಕ್ಕೆ ಹೋದಾಗ ಭಾವ ರೆಹಮಾನ್ ರೆಹಮಾನ್ ಮೇಲೆ ಹಲ್ಲೆ ಮಾಡಿರುವಂತದ್ದು. ಮುಖಕ್ಕೆ ಕತ್ತರಿಯಿಂದ ಇರಿದು ಜೋರಾಗಿ ತಳ್ಳಿದ್ದ ರೆಹಮಾನ್, ತಳ್ಳಿದ ರಭಸಕ್ಕೆ ನೆಲಕ್ಕೆ ಬಿದ್ದ ಶಿವಕುಮಾರ್ ಮೃತಪಟ್ಟಿರುವ ಘಟನೆಯೊಂದು ನಡೆದಿದೆ. ಅಕ್ಕನೊಂದಿಗೆ ಜಗಳವಾಡ್ತಾ ಇದ್ದ ತಮ್ಮನನ್ನ ಭಾವ ಕೊಂದಿರೋದು. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ನ murder ಆಗಿದೆ. ಹೊಸದುರ್ಗದ ಎಸ್ಜೆಎಂ ಲೇಔಟ್ನಲ್ಲಿ ನಡೆದಿರುವ ಘಟನೆ ಇದು. ಅಕ್ಕ ರೇಖಾ ಹತ್ರ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಈ ಸಂದರ್ಭದಲ್ಲಿ ಜಗಳ ಬಿಡಿಸೋದಕ್ಕೆ ಹೋದಾಗ ಇಂಥ ಒಂದು ಘಟನೆ ನಡೆದಿದೆ. ರೆಹಮಾನ್ ಎಂಬಾತ ಶಿವಕುಮಾರ್ನನ್ನ murder ಮಾಡಿರುವಂತಹದ್ದು. ಅಕ್ಕನ ಜೊತೆಗಿನ ತಮ್ಮನ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಕ್ಕನೊಂದಿಗೆ ಜಗಳ ಮಾಡ್ತಾ ಇದ್ದ ತಮ್ಮ ಭಾವನಿಂದ ಹತ್ಯೆ. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ ಕೊಲೆ ಆಗಿರುವಂತದ್ದು. Chitradurga ಜಿ ಹೊಸದುರ್ಗದ ಎಸ್ಜೆಎಂ ಲೇಔಟ್ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅಕ್ಕ ರೇಖಾ ಬಳಿ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಜಗಳ ಬಿಡಿಸೋದಕ್ಕೆ ಹೋದಾಗ ಭಾವ ರೆಹಮಾನ್ ರೆಹಮಾನ್ ಮೇಲೆ ಹಲ್ಲೆ ಮಾಡಿರುವಂತದ್ದು. ಮುಖಕ್ಕೆ ಕತ್ತರಿಯಿಂದ ಇರಿದು ಜೋರಾಗಿ ತಳ್ಳಿದ್ದ ರೆಹಮಾನ್, ತಳ್ಳಿದ ರಭಸಕ್ಕೆ ನೆಲಕ್ಕೆ ಬಿದ್ದ ಶಿವಕುಮಾರ್ ಮೃತಪಟ್ಟಿರುವ ಘಟನೆಯೊಂದು ನಡೆದಿದೆ. ಅಕ್ಕನೊಂದಿಗೆ ಜಗಳವಾಡ್ತಾ ಇದ್ದ ತಮ್ಮನನ್ನ ಭಾವ ಕೊಂದಿರೋದು. ರೇಖಾಳ ಪತಿ ರೆಹಮಾನ್ನಿಂದ ಶಿವಕುಮಾರ್ನ murder ಆಗಿದೆ. ಹೊಸದುರ್ಗದ ಎಸ್ಜೆಎಂ ಲೇಔಟ್ನಲ್ಲಿ ನಡೆದಿರುವ ಘಟನೆ ಇದು. ಅಕ್ಕ ರೇಖಾ ಹತ್ರ ಹಣಕ್ಕಾಗಿ ಜಗಳ ಮಾಡ್ತಾ ಇದ್ದ ತಮ್ಮ ಈ ಸಂದರ್ಭದಲ್ಲಿ ಜಗಳ ಬಿಡಿಸೋದಕ್ಕೆ ಹೋದಾಗ ಇಂಥ ಒಂದು ಘಟನೆ ನಡೆದಿದೆ. ರೆಹಮಾನ್ ಎಂಬಾತ ಶಿವಕುಮಾರ್ನನ್ನ murder ಮಾಡಿರುವಂತಹದ್ದು.